ಖಂಡಿತ ತ್ಯಾಗಕ್ಕೆ ಪ್ರತಿಫಲ ಸಿಕ್ತು. ಇವತ್ತು ಖುಷಿ ಆಯಿತು. ಅವತ್ತು ಭಾಳ ನೋವಾಗಿತ್ತು ನನಗೆ. ಈ ರೀತಿಯ ಒಂದು ಫಲಿತಾಂಶದಿಂದ ನಮ್ಮ ಇಡೀ ಕುಟುಂಬ ಆಗಿರ್ಬೋದು, ಅವರ ಅಭಿಮಾನಿಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಬೇಸರ ಮಾಡ್ಕೊಂಡಿದ್ರು. ಸಾಹೇಬರು ಯಾರಿಗೂ ಅನ್ಯಾಯ ಮಾಡಿರಲಿಲ್ಲ, ಒಳ್ಳೇದಾಗಬೇಕಿತ್ತು, ಇಂಥವ್ರಿಗೆ ನಂಬಿಕೆ ದ್ರೋಹ ಮಾಡಬಾರ್ದಿತ್ತು ಅಂತ ಅವರು ಕೂಡ ಹೇಳ್ತಾಯಿದ್ರು. ಆದರೂ ಕೂಡ ತುಂಬ ಖುಷಿ ಆಯಿತು. ಇವತ್ತು ಏನು ಹೈಕೋರ್ಟಲ್ಲಿ ನಮಗೆ ನಮ್ಮ ಪರವಾಗಿ ಇವತ್ತು ಒಂದು ಫಲಿತಾಂಶ ಬಂದಿದೆ. ನಾವು ದಶರಥ ಅಣ್ಣ ಅವ್ರನ್ನೂ ಕೂಡ ಇವತ್ತು ಸನ್ಮಾನ ಮಾಡಿದ್ವಿ ಆತ್ಮೀಯವಾಗಿ. ಸಾಹೇಬರು ಕೂಡ ಸನ್ಮಾನ ಮಾಡಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದ್ವಿ. ಇವರಂತೆಯೇ ಇನ್ನೂ ನಾವು ನಂಬಿದಂಥವರು ಕೂಡ ಮಾಡಿದರೆ ಖಂಡಿತ ಅವ್ರ ಮನೆ ಬಾಗಿಲು ಹೋಗಿ ನಾವು ಸಿಹಿಯನ್ನು ತಿನ್ನಿಸಿ ಇವತ್ತು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ವಿ. ಅವತ್ತಿನ ದಿನ ನಡಿಬೇಕಾದಂಥ ಒಂದು ಸಂಭ್ರಮ ಇವತ್ತು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ದಶರಥ ಅಣ್ಣ ಅವ್ರಿಗೂ ಕೂಡ ಈ ಸಮಯದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಸಹಕಾರ ಇಲಾಖೆಯಲ್ಲಿ ನಮ್ಮ ಶಾಸಕರು ಹೇಗೆ ಎಲ್ಲ ಜನಪರ ಕೆಲಸಗಳನ್ನು ಕ್ಷೇತ್ರದಲ್ಲಿ ಮಾಡ್ತಾಯಿದ್ರು, ಅದೇ ರೀತಿ ಇಲ್ಲೂ ಕೂಡ ಒಬ್ಬ ಸೇವಕನಾಗಿ, ಜನಸೇವಕನಾಗಿ ಇವತ್ತು ಕೆಲಸವನ್ನು ಮಾಡ್ತಾರೆ ಅಂತೇಳಿ ನಾನು ಅವ್ರ ಪರವಾಗಿ ಒಂದು ವಿಶಸ್ಸನ್ನು ತಿಳಿಸ್ತಾ ಭರವಸೆಯನ್ನು ಕೂಡ ನಾನು ಕೊಡ್ತಾ ಇದ್ದೇನೆ. ಟಿಪ್ಸ್ ಅನ್ನೋದಕ್ಕಿಂತ ನಾನು ಟಿಪ್ಸ್ ಕೊಟ್ಟರು ಅವರು ಶಾಸಕರಾಗಿ ಅದನ್ನು ತಗೊಳ್ಳಲ್ಲ, ಸಜೆಷನ್ ಆಗಿ ಎಕ್ಸೆಪ್ಟ್ ಮಾಡ್ಬೋದೇನೋ, ಬಟ್ ನಿರ್ಧಾರ ಅವ್ರದ್ದೇ ಇರುತ್ತೆ. ಹಾಗಾಗಿ ಅವ್ರಿಗೆ ಗೊತ್ತಿದೆ ಆಲ್ರೆಡಿ. ಈಗ ನಮ್ಮ ಸಹಕಾರ ಇಲಾಖೆಯ ಚಿತ್ರಣ ಅವ್ರಿಗೆ ಹೇಗೆ, ಏನು ಯಾವ ರೀತಿ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು ಎಲ್ಲ ನಮ್ಮ ವಿದ್ಯಾವಂತರಿಗೂ ಕೂಡ ತಿಳಿದಿರೋಂಥದ್ದು.